ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಮತ್ತೆ ಶುರುವಾಗಿದೆ. ನಿನ್ನೆನೂ ಕೂಡ ಕಡಬ ಹತ್ರ ಗಲಾಟೆ ಆಗಿದೆ, ಪ್ರೊಟೆಸ್ಟ್ ಮಾಡಿದ್ದಾರೆ, ಗಲಾಟೆ ಮಾಡಿದ್ದಾರೆ. ಒಂದು ಕಡೆ ಕೆ.ಎನ್. ರಾಜಣ್ಣವರು ನೀರು ತಗೊಂಡೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಪರಮೇಶ್ವರ್ ವಿರೋಧ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆದರೂ ಕಾಮಗಾರಿ ನಡೀತಾ ಇದೆ ಸರ್.
ಕಾಮಗಾರಿ ನಡೀತಾ ಇದೆ.
ಸರ್, ನಾ ಕಾಮಗಾರಿ ನಿಲ್ಸಕ್ಕೆ ಹೇಳಿದ್ದು, ನಮಗೆ ಒಂದು ತಾಂತ್ರಿಕ ಕಮಿಟಿ ನೇಮಿಸಿದ್ರು. ಅವರು ರಿಪೋರ್ಟ್ ಕೊಟ್ಟವರಾ ಇಲ್ವಾ ಏನೂ ಗೊತ್ತಾಗ್ತಾಯಿಲ್ಲ, ಯಾರೂ ಮೀಟಿಂಗ್ ಕರೆದಿಲ್ಲ. ನಾವೇನು ಅಂದ್ಕೊಂಡಿದ್ದೀವಿ, ಇನ್ನೂ ತಾಂತ್ರಿಕ ಕಮಿಟಿಯವರು ನಮಗೇನು ರಿಪೋರ್ಟ್ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ ನಾವು ಇಟ್ಕೊಂಡಿದ್ದೀವಿ ಭಾವನೆ. ಅದರಿಂದ ಅವರು ಮಾಡಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು. ನಾವು ಕೂಡ ಲಿಂಕಿಂಗ್ ಕ್ಯಾನಲ್ ಮಾಡೋಕ್ಕೆ ವಿರೋಧ ಇದ್ದೀವಿ. ನಮಗೆ ಉಪಮುಖ್ಯಮಂತ್ರಿಗಳೇನು ಹೇಳಿದರು ಅಂದರೆ, ನಾವೆಲ್ಲ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಎಲ್ಲರೂ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ತಾಂತ್ರಿಕ ಸಮಿತಿ ನೇಮಿಸೋಣ, ಅದು ಯಾವ ರೀತಿ ಮಾಡ್ತಾರೆ, ಅದು ತಗೊಂಡು ಹೋಗೋದು ಫೀಸಿಬಿಲಿಟಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ಲ ವರದಿ ಕೊಡಿ ಅಂತ ಹೇಳಿದರು. ನಾನು ಅವತ್ತು ಅವ್ರ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ನಾನೇನು ಹೇಳಿದ್ದೆ, ಈಗೇನು ಕೆನಲ್ಲು ಮಾಡಿಫಿಕೇಷನ್ ಮಾಡಿದ್ದೀರಾ, ಅದನ್ನೇ ವೈಡನ್ ಮಾಡ್ಕೊಂಡು ನೀವು ಕೆನಲಲ್ಲೇ ತಗೊಂಡೋಗಿ ಅಂತಕ್ಕಂಥದ್ದು, ಅದನ್ನು ನೀವು ಪರಿಶೀಲನೆ ಮಾಡಿ, ಇದು ಸೂಕ್ತನ ಹೋಗುತ್ತಾ ನೀರು ಅನ್ನೋದ್ರ ಬಗ್ಗೆ ನೀವು ಪರಿಶೀಲನೆ ಮಾಡಿ ಅದನ್ನು ರಿಪೋರ್ಟ್ ಕೊಡಿ ಅಂತ ಹೇಳಿದ್ದು. ಅದು ಯಾವುದೂ ರಿಪೋರ್ಟ್ ನಮ್ಮ ಕೈಗೆ ಬಂದಿಲ್ಲ. ಅದ್ರ ಮೇಲೆ ಕೆಲಸ ಏನಾದ್ರು ಶುರು ಮಾಡಿದರೆ ಅದು ತಪ್ಪಾಗುತ್ತೆ. ನಾವು ಕೂಡ ಅದನ್ನು ಕೆಲಸ ನಿಲ್ಸೋಕ್ಕೆ ಏನು ಬೇಕೋ ಮಾಡತಕ್ಕಂಥದ್ದನ್ನ ಮಾಡಬೇಕಾಗುತ್ತೆ. ಅದನ್ನು ನಾನು ಮಾತಾಡ್ತೀನಿ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಇಂಜಿನಿಯರ್ ಹತ್ರ ಮಾತಾಡ್ತೀನಿ.
ಜಿಲ್ಲಾ ನಾಯಕರು ಎಲ್ಲ ಕೂಡ ಲಿಂಕಿಂಗ್ ಕೆನಲ್ಗೆ ವಿರೋಧ ಮಾಡ್ತಾ ಇದ್ದಾರೆ. ಆದರೂ ಕೂಡ ಕಾಮಗಾರಿ ನಡೀತಾನೆ ಇದೆ ಸರ್. ದಿನ ಸ್ಟೇಟ್ಮೆಂಟ್ ಬರ್ತಾನೆ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ನೀವಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಒಂದಾಗಿದ್ದರೂ ಕೂಡ ಈ ವಿಚಾರದಲ್ಲಿ ಆದರೂ ಕೆಲಸ ಮಾಡ್ತಾ ಇರೋಂಥದ್ದು ಎಷ್ಟಕ್ಕೆ ಸರಿ ಅಂತ ಹೇಳಿ ಸರ್.
ಕೆಲಸ ಮಾಡ್ತಾಯಿವ್ರೆ ಅಂತಂದರೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಕೆಲಸ ನಿಲ್ಲಿಸ್ತೀವಿ ಅಂತ ಹೇಳಿದರು ನಮಗೆ, ಯಾವುದೇ ಕೆಲಸ ಮಾಡ್ತೀವಿ ಅಂತ ಹೇಳಿರಲಿಲ್ಲ, ಕೆಲಸ ನಿಲ್ಲಿಸ್ತೀವಿ ಅಂತ ಹೇಳಿದರು. ಆ ಥರ ಏನಾದ್ರು ಇದ್ದರೆ ನಾನೀಗ ಮಾತಾಡ್ತೀನಿ, ಇಂಜಿನಿಯರ್ಗೆ ಮಾತಾಡ್ತೀನಿ, MDಗೂ ಇಂಜಿನಿಯರ್ಗೂ ಮಾತಾಡ್ತೀನಿ.
ಒಂದು ವೇಳೆ ಇದೆಲ್ಲ ಒಂದಾದ್ರೆ ಹೋರಾಟದ ಸ್ವರೂಪ ಯಾವ ರೀತಿ ಇರುತ್ತೆ ಅಂತ ಹೇಳಿ ಸರ್.
ಗೊತ್ತಿಲ್ಲ ಸರ್, ಜಿಲ್ಲೆ ಮುಖಂಡರಿದ್ದಾರೆ, ಹಿರಿಯರಿದ್ದಾರೆ, ಅವರೆಲ್ಲ ಸೇರ್ಕೊಂಡು ಹೋರಾಟ ರೂಪಿಸ್ಬೇಕಾಗುತ್ತೆ. ಏನು ಯಾವ ರೀತಿ ರೂಪಿಸ್ತಾರೆ ನೋಡೋಣ.
ಸರ್, ಈಗ
ಎಲ್ರಿಗೂ ಜಿಲ್ಲೆ ಬಗ್ಗೆ ಕಾಳಜಿ ಇರೋದ್ರಿಂದ ನೋಡೋಣ ಯಾವ್ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಕಾದು ನೋಡೋಣ.
ಅಲ್ಲ ಸರ್, ಇದು ಯೋಜನೆ ಪೂರ್ಣಗೊಂಡಿದ್ದೇ ಆದ್ರೆ ಸರ್, ಮೇಜರಾಗಿ ಗುಬ್ಬಿ ತಾಲೂಕಿಗೆ ಹೊಡ್ತಾ ಬೀಳುತ್ತೆ. ಅದರಲ್ಲೂ ಕೂಡ ಪೊಲಿಟಿಕಲಿ ನಿಮಗೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲರಿಗೂ ಆಗುತ್ತೆ, ಗುಬ್ಬಿ ತಾಲೂಕು ಅಂತಲೇ ಏನಲ್ಲ, ಎಲ್ಲ ಪೊಲಿಟಿಕಲಿ ಬೇರೆ ವಿಚಾರ, ಎಲ್ಲರ ತಾಲೂಕು ಆಗುತ್ತೆ, ನಮ್ಮ ತಾಲೂಕು ಒಂದಕ್ಕೆ ಆಗಲ್ಲ. ಅದರಿಂದ ಸಿರಾಕ್ ನೀರು ಹೋಗ್ಬೇಕಾಗೈತೆ, ಮಧುಗಿರಿ ಕುಡಿಯೋಕ್ಕೆ ನೀರು ಹೋಗ್ಬೇಕು, ಕೊರಟಗೆರೆಗೆ ಹೋಗ್ಬೇಕಾಗೈತೆ, ತುಮಕೂರಿಗೆ ಕುಡಿಯೋ ನೀರು ಬೇಕಾಗುತ್ತೆ. ನಮ್ಮದು ಇಲ್ಲಿಂದ ಮುಂದಕ್ಕೆ ತುಮಕೂರು ರೂರಲ್ಲು ಲಿಫ್ಟ್ ಇರಿಗೇಷನ್ ಅವೆ, ಅವು ಕುಡಿಯೋ ನೀರಿನ ಯೋಜನೆಗಳು ಕೂಡ ಅವೆ. ಅಲ್ಲಿಂದ ಮುಂದಕ್ಕೆ ನಮಗೆ ಅಪ್ ಟು 20ರಿಂದ ಅಪ್ ಟು 23ರವರೆಗೂ ನನ್ನ ತಾಲೂಕಿಗೆ ನೀರು ಹೋಗ್ಬೇಕು. ಜೀವಸಳ್ಳಿ ಆ ಕಡೆಯೇ ಹೋಗ್ಬೇಕು, ಎಸ್ಕೊಡಗಳ್ಳಿ ಆ ಕಡೆಯೇ ಹೋಗ್ಬೇಕು, ಎಸ್ಕೊಡಗಳ್ಳಿಯಿಂದ ಬ್ಯಾಡಗೆರೆವರೆಗೂ ಹೋಗುತ್ತೆ. ಅಲ್ಲಿಂದ ತನಕ ಫುಲ್ಲು ನಮ್ಮ ಔಟರ್ ರಿಂಗಲ್ಲಿ ಹೋಗಿರೋದ್ರಿಂದ ಮೇಜರಾಗೆ ನಮಗೆ ನೀರು ತಗೊಂಡು ಹೋಗೋಕ್ಕೆ ತೊಂದರೆ ಆಗುತ್ತೆ. ಅಲ್ಲಿಂದ ಡೈರೆಕ್ಟಾಗಿ ಅವ್ರು ಹಂಗೆ ತಗೊಂಡೋದ್ರೆ. ಈಗೇನಾಯಿತು ಅಂದರೆ, ಇಲ್ಲಿಂದ ಸಿರಾ ಇವರು ಕುಣಿಗಲ್ಲಿ ತಗೊಂಡೋಗೋದ್ರಿಂದ ಕುಣಿಗಲ್ಲಿಗೆ ಪೂರ ಪ್ರಮಾಣ ನೀರನ್ನ ಅವ್ರು ಡ್ರಾ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಉಳಿಕೆ ನೀರ ನಮ್ಮ ಕ್ಯಾನಲ್ಗಳಿಗೆ ಎತ್ತಿ ಬಿಡೋರು. ಅದರಿಂದ ಈ ಭಾಗದ ಎಲ್ಲ ಕೆರೆಗಳು ತುಂಬ್ಕೊಳವು. ಈಗ ತೊಂದರೆ ಆಗುತ್ತೆ, ನೋಡೋಣ ಅದನ್ನು ಹೆಂಗೆ ಹೆಂಗೆ ಆಗುತ್ತೆ. ನಮ್ಗೆ ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ, ಕೊಟ್ಟ ಮೇಲೆ ನೋಡೋಣ, ಕೂತ್ಕೊಂಡು ಮಾತಾಡ್ತೀನಿ.
ಸರಿ.